ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರ ಆಶೀರ್ವಾದ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ರಾಯರ ಆಶೀರ್ವಾದ ನಿಮಗೂ ಸಿಕ್ಕು ನೀವು ಚೆನ್ನಾಗಿರಬೇಕು ಅಂತ ಯಾವಾಗಲೂ ರಾಯರ ಹತ್ರ ಕೇಳ್ಕೊತೀನಿ. ಓಂ ವೆಂಕಟನಾಥಾಯ ವಿದ್ಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್, ತಿಮ್ಮಣ್ಣ ಪುತ್ರಾಯ ವಿದ್ಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ರಾಘವೇಂದ್ರ ಎಲ್ಲರೂ ಒಳ್ಳೇದು ಮಾಡಲಿ. ಮತ್ತು ಏನಪ್ಪ ಅಂದರೆ, ವ್ರತ ಹಿಡಿಬೇಕನ್ನೋರು ಹೇಗೆ ಮಾಡಬೇಕು ಅಂತ ಕೇಳ್ತಾಯಿದ್ರು. ನಾನು ಇವಾಗ ತಾನೇ ಫೋಟೋ ತಂದು ಪೂಜೆ ಮಾಡ್ತಿರೋದ್ರಿಂದ ಸುಮಾರಷ್ಟು ಬದಲಾವಣೆ ನೋಡಿದ್ದೀನಿ, ಕಂಡ್ಕೊಂಡಿದ್ದೀನಿ. ಮತ್ತು ರಾಯರು ಒಂದೊಂದು ವಿಷಯದಲ್ಲೂ ಅವರು ಇದ್ದೀನಿ ಅಂತ ನನಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಭಕ್ತಿನೂ ಹೌದು, ಅವರೇ ನನ್ನ ಶಕ್ತಿನೂ ಹೌದು, ಎಲ್ಲವೂ ಅವರೇ. ಹಾಗಾಗಿ ನಾನು ತುಂಬ ನಂಬ್ತೀನಿ ಅವರ, ನನ್ನ ತಂದೆ, ನನ್ನ ಗುರು ಎಲ್ಲವೂ ಅವರೇ ಅಂತ ತಿಳ್ಕೊಂಬಿಟ್ಟಿದ್ದೀನಿ. ತುಂಬ ವಿಡಿಯೋದಲ್ಲಿ ತುಂಬ ಕಮೆಂಟ್ ಬರ್ತಿದೆ, ತುಂಬ ಖುಷಿ ಆಗ್ತಿದೆ ರಾಯರ ಬಗ್ಗೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನನಗೆ ನೀವು ಕೈ ಹಿಡಿಬೇಕು ಅಂತ ಕೇಳ್ಕೊಂಡಿದ್ದೆ. ಯೂಟ್ಯೂಬ್ ಚಾನಲ ಒಟ್ಟು ಬೆಳೀತಾ ಇರಲಿಲ್ಲ. ಆ್ಯಕ್ಚುಲಿ ಒಂದು ನೂರು ಸಬ್ಸ್ಕ್ರೈಬ್ ಆಗ್ಲಕ್ಕನ ಮೂರು ನಾಲ್ಕು ತಿಂಗಳು ಕಷ್ಟಪಟ್ಟೀನಿ ನಾನು. ನನಗೆ ಮಾತಾಡಿದವ್ರ ಮುಂದೆ ಬೆಳಕು ತೋರಿಸ್ಬೇಕಂತೇಳಿ. ಇವಾಗ ರಾಯರು ಬಂದ ಬಳಿಕ ನಾನು ಯೂಟ್ಯೂಬ್ ಚಾನಲ ತುಂಬ ಚೆನ್ನಾಗಿ ಬೆಳೀಲತ್ತೈತಿ, ತುಂಬ ಖುಷಿ ಆಗ್ಲತ್ತೈತಿ. ಹಂಗೆ ಒಂದು ನಿನ್ನೆ ಏನು ಅಂದ್ಕೊಂಡೆ ಅಂದ್ರೆ, ನಾನು ರಾಯರೇ ನಿಮ್ಮ ವ್ರತ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನನಗೇನಾರು ಸೂಚನೆ ಕೊಡಿ, ಯಾವುದೇ ಥರ ಆದರೂ ಏನಾದ್ರು ಸೂಚನೆ ಕೊಡಿ, ನಾನು ನಿಮ್ಮ ವ್ರತ ಮಾಡ್ತೀನಿ ಅಂತ ಕೇಳಿಕೊಂಡೆ. ರಾಯರು ಇವ ಇವತ್ತು ನಮ್ಮ ಅಣ್ಣ ಆಗಬೇಕು ಒಬ್ಬರು, ಅವರು ಮಂತ್ರಾಲಯಕ್ಕೆ ಈ ಈ ಸಾರಿ ಆರಾಧನೆಗೆ ಹೋಗಿದ್ದರು. ಸೊ ಅವ್ರಿಗೆ ನಾನು ಮಂತ್ರಾಕ್ಷತೆ ಮತ್ತು ಪ್ರಸಾದನ ಅವಾಗ ತೊಗೊಂಬಾ ಅಂತ ಹೇಳಿದ್ದೆ. ನಾವು ಅವಾಗ ಯಾವುದೇ ಮಠಕ್ಕೆ ಹೋಗಿದ್ದಿಲ್ಲ. ಹಾಗಾಗಿ ನೀವು ತೊಗೊಂಬನ್ನಿ ನನಗೆ ಅಲ್ಲಿದತ್ತ ಹೇಳೀನಿ. ಹಾಗಾಗಿ ಅವ ಅಣ್ಣ ತುಂಬ ದೂರ ಊರವ್ರ್ದು, ಈ ಕಡೆ ಬರೋದು ತುಂಬ ಕಡಿಮೆ. ಹಾಗಾಗಿ ಇವತ್ತು ಸಡನ್ನಾಗಿ ಫೋನ್ ಹಚ್ಚಿದ್ರು. ಏನಂತ ನೋಡೋಷ್ಟರಲ್ಲಿ ಅವರು ನಮ್ಮ ಊರಿಂದ ಬೇರೆ ಊರಿಗೆ, ಊರು ಇಂದ ಈ ಕಡೆಯಿಂದನೇ ಬೇರೆ ಊರಿಗೆ ಹೊಂಟಾರಂತ. ಸೊ ಮಂತ್ರಾಕ್ಷತೆ ತೊಗೊಂಬಂದು ನಾನು ಎಲ್ಲಿ ಕೊಡಬೇಕು ಅಂತ ಕೇಳಿದರು. ತುಂಬ ಖುಷಿ ಆಗಿಬಿಡ್ತು ನನಗೆ. ಎಷ್ಟು ಖುಷಿ ಆಯ್ತು ಅಂದ್ರೆ, ನಾನು ನಿನ್ನೆರೇ ಕೇಳ್ಕೊಂಡಿದ್ದೆ ರಾಯರಿಗೆ, ಇವತ್ತು ಮಂತ್ರಾಲಯದ ಮಂತ್ರಾಕ್ಷತೆಯೇ ಬಂದಾವಂತ ಗೊತ್ತಾಯ್ತಲ್ಲ, ಅದ್ರಾಗ ಇವತ್ತು ಗುರುವಾರ, ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳತ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ತುಂಬ ಜನ ಏನು ಅನ್ಕೋತಾರಂದ್ರೆ, ಇವಾಗ ಹುಡುಗೀರ ಹುಡುಗೀರಾಗಿರ್ಬೋದು ಹುಡುಗರಾಗಿರ್ಬೋದು, ಪ್ರೀತಿ ಮಾಡೋ ಹುಡುಗ ಹುಡುಗಿ ಇವರು ತುಂಬ ಎಲ್ಲ ದೇವ್ರಿಗೂ ಕೇಳ್ಕೊಂಡಿರ್ತಾರೆ ನಮ್ಮಿಬ್ರಿಗೆ ಒಂದು ಮಾಡಂಥೇಳಿ. ನನಗೆ ಅದ್ರಾಗ ತುಂಬ ಕಮೆಂಟ್ ಏನಂದ್ರೆ, ಒಬ್ಬರು ಸಿಸ್ಟ್ರ್ ಕೇಳಿದ್ರು, ನಾನು ಪ್ರೀತಿ ಮಾಡಿದ ಹುಡುಗ ನಡು ಸ್ವಲ್ಪ ಜನದ ಮಾತು ಕೇಳಿ ನಾನು ಬಿಟ್ಟು ಹೋಗ್ಯಾನ, ಅವ ವ್ರತ ಮಾಡಿದ್ರೆ ನನಗೆ ಸಿಗ್ತಾನೇನಂತ ಕೇಳಿದರು. ತನ್ ದಯ ನಾನು ಅವ್ರಿಗೆ ಹೇಳಿದೆ, ದಯವಿಟ್ಟು ನಿಮ್ಮ ಜೊತೆ ಅವನ ಅವನ ಜೊತೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತದೆ ಅಂತ ರಾಯರಿಗೆ ಗೊತ್ತಿದ್ದರೆ ನೀವು ತುಂಬ ಖುಷಿಯಾಗಿ ಬದುಕುತ್ತೀರಿ ಅಂತ ರಾಯರಿಗೆ ತಿಳಿದಿದ್ದರೆ ನಿಮ್ಮನ್ನು ಖಂಡಿತ ಒಂದು ಮಾಡ್ತಾರಂತ ನಾ ಹೇಳಿದ್ದೆ ಅವರಿಗೆ. ಅಂದರೆ ಅವ್ರು ತುಂಬ ಕೇಳ್ಕೊತಾ ಇದ್ರು, ಇಲ್ಲ ನಡುವಿನವ್ರ ಮಾತು ಕೇಳಿ ನಾನು ಬಿಟ್ಟು ಹೋಗ್ಯಾನಂತ. ಇದರಲ್ಲೇ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ, ನಿಮ್ಮನ್ನು ನಡುವಿನವ್ರ ಮಾತು ಕೇಳಿ ಬಿಟ್ಟು ಹೋಗಿದ್ದಾನಂದ್ರೆ ಮುಂದೊಂದು ದಿನ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾನಂತೇಳಿ ಯಾವ ಗ್ಯಾರಂಟಿ? ಮತ್ತು ಅವ್ರು ನಡುವಿನವ್ರ ಮಾತು ಕೇಳ್ತಾರಂದ್ಮ್ಯಾಗ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಅಲ್ವಾ? ಹಾಗಿದ್ಮೇಲೆ ನೀವು ಈಗಲೇ ನೀವು ಡಿಸೈಡ್ ಮಾಡ್ಕೋಬೇಕು. ಜೀವನ ಇದು ಆಟ ಅಲ್ಲ ಅಲ್ವಾ? ಹಾಗಾಗಿ ಯೋಚನೆ ಮಾಡಿ, ವ್ರತ ಎಲ್ಲ ಮಾಡಿ ಉಪವಾಸ ಮಾಡಿ ನೀವು ಪಡ್ಕೋಬೋದು. ಆದರೆ ಅವ್ರು ಈ ಥರ ಸ್ವಭಾವದವರು ಅಂದಮೇಲೆ ನೀವು ತುಂಬ ಯೋಚನೆ ಮಾಡಬೇಕಾಗತ್ತೆ. ಅಂದರೆ ಏನೋ ನಿಮ್ಮ ಪ್ರೀತಿ ಮಾಡ್ಯಾರಂದ್ರೆ ಅವರು ನಡುವಿನವ್ರ ಮಾತು ಕೇಳಬಾರ್ದಾಗಿತ್ತು ಆ್ಯಕ್ಚುಲಿ. ಆ ಥರ ಕೇಳಿಬಿಟ್ಟು ಹೋಗ್ಯಾರಂದ್ರೆ ಈಗಲೇ ಯೋಚನೆ ಮಾಡಿ ಆದಷ್ಟು. ಅಂದರೆ ನಿಮ್ಮ ಜೀವನ ತುಂಬ ಮುಂದೆ ಏನೋ ಕಷ್ಟ ಅನುಭವಿಸ್ತಿದ್ರೆ ಖಂಡಿತ ರಾಯರು ಈಗಲೇ ನಿಮ್ಮ ಅವರಿಂದ ದೂರ ಮಾಡಿರ್ತಾರೆ. ಇಲ್ಲ ನೀವು ಚೆನ್ನಾಗಿರ್ತಿ ಅಂದ್ರೆ ಖಂಡಿತ ಒಂದು ಮಾಡೇ ಮಾಡಿರ್ತಾರೆ. ಇದನ್ನ ಹೇಳ್ತೇನೆ ನಾನು. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಆದಷ್ಟು ತುಂಬ ಜನಕ್ಕೆ ಶೇರ್ ಮಾಡಿ ರಾಯರ ಅನುಗ್ರಹ ಪಡ್ಕೊಳ್ಳಿ. ನೀವು ನಿಮಗೂ ಒಳ್ಳೆಯದಾಗತ್ತೆ ರಾಯರ ವಿಡಿಯೋ ಶೇರ್ ಮಾಡೋದ್ರಿಂದ.